ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಓಂ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಓಂ ಶ್ರೀ ಮಹಾವಿಷ್ಣವೇ ನಮಃ.
ಕ್ಷೀರಾಬ್ಧಿಶಯನ ನೀಲಮೇಘವರ್ಣ ಶ್ರೀಮನ್ನಾರಾಯಣ ಮಣಿಮಕುಟಮಯ ರತ್ನಾಭರಣ ಗರುಡ ಗಮನ ಶಂಖ ಚಕ್ರ ಗದಾ ಪದ್ಮಭೂಷಣ ಕಮನೀಯ ಕಾಂತಿ ಪರಿಪೂರ್ಣ ನಮಸ್ತೆ ನಮಸ್ತೆ ಶ್ರೀಮನ್ನಾರಾಯಣ. ನಮಸ್ತೆ ನಮಃ.
ದೇವ ಪರಂಧಾಮ ಪ್ರಭು.
ಏನು ಗುರು ಪ್ರಮುಖರೆಲ್ಲರೂ ಭಯಭೀತಿಯಿಂದಿರುವರಲ್ಲ, ಕಾರಣವೇನು?
ದೇವ, ನಿನಗೆ ತಿಳಿಯದ್ದೇನಿದೆ? ಸ್ವರ್ಗ ನರಕಗಳೆಲ್ಲವೂ ಅಲ್ಲೋಲ ಕಲ್ಲೋಲವಾಗಿವೆ. ದಾನವರ ದೌರ್ಜನ್ಯ ಹಸುರರ ಹಟ್ಟಹಾಸ ಮಿತಿಮೀರಿ ನಡೆಯುತ್ತಿದೆ. ಭೂಲೋಕದಲ್ಲಿ ಆಶಯ ಧರ್ಮಕ್ಕೆ ಆಪತ್ತೊದಗಿದೆ ದೇವ, ಆಪತ್ತೊದಗಿದೆ.
ದೇವ, ಹರನಿಂದ ವರ ಪಡೆದ ನಂತರ ದಾನವರು ದೇವತೆಗಳ ಮೇಲೆ ಆಕ್ರಮಣ ಮಾಡಿ ದೇವಲೋಕವನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿದ್ದಾರೆ. ಅದಲ್ಲದೆ ಭೂಲೋಕದಲ್ಲಿ ಅನ್ಯಾಯ ಅನೀತಿಗಳನ್ನೆಸಗುತ್ತಿದ್ದಾರೆ. ಇಂದ್ರನ ವಜ್ರಾಯುಧದಿಂದಲೂ ದಾನವರ ಸಂಹಾರ ಮಾಡಲಾಗದ ಸ್ಥಿತಿ ದೇವತೆಗಳಿಗೆ ಬಂದೊದಗಿದೆ. ಅದು ಅಲ್ಲದೆ ಪರಮ ಪವಿತ್ರವಾದ ಋಷಿ ಮುನಿಗಳ ಯಜ್ಞ ಯಾಗಾದಿಗಳಿಗೂ ವಿಘ್ನವೆಸಗುತ್ತಿದ್ದಾರೆ ದೇವ, ವಿಘ್ನವೆಸಗುತ್ತಿದ್ದಾರೆ.
ಪ್ರಭು, ಪ್ರಚಂಡ ವರವನ್ನು ಪಡೆದ ರಾವಣನು ಲೋಕ ಭೀಕರನಾಗಿ ಮಾನವರಿಗೆ ಮಾರಕವಾಗಿ ಮಾನವತೆಯರ ಕಂಟಕನಾಗುವನು ದೇವ. ಆ ರಾಕ್ಷಸನು ಸಾಕ್ಷಾತ್ ದೇವಿ ಅಂಶಳಾದ ವೇದಾವತಿಗೆ ಅಪಮಾನ ಮಾಡಿದನು ದೇವ, ಅಪಮಾನ ಮಾಡಿದನು.
ಅಸಮಾನ ತಪೋ ನಿರಿತ, ಅಖಿಲ ಶಾಸ್ತ್ರ ಪಾರಾಂಗತ, ನಿಖಿಲ ಶತ್ರುಭುವನ ವಿಜೇತ. ಆದರೂ ಅವಿವೇಕ, ಅಹಂಕಾರ ಅವನ ಪಾಲಿಗೆ ಧೂಮಕೇತುಗಳಾಗಿ ಪತನಕೇತುಗಳಾಗಿ ನಿಂತಿವೆ. ನಾನು ದುಷ್ಟ ಸಂಹಾರಕ್ಕೆ ಕೂಡಲೇ ಅವತರಿಸುವೆನು.
ದೇವ, ಪರಮಶಿವನಿಂದ ವರವ ಪಡೆದ ದಾನವರು ದೇವತೆಗಳ ಯಾವ ಆಯುಧದಿಂದನೂ ಹತನಾಗಲಾರರು ದೇವ. ಅಷ್ಟ ದಿಕ್ಕುಗಳನ್ನು ಆಕ್ರಮಿಸಿಕೊಂಡು ದುಷ್ಟ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ತಡ ಮಾಡದೆ ದೇವತೆಗಳ ದುಗುಡವನ್ನು ದೂರ ಮಾಡು ದೇವ.
ಅದೇ ಅದೇ ನಮಗೆಲ್ಲರಿಗೂ ಬೇಕಾದುದು. ಆದರೆ ಸದಾಶಿವ ನೀಡಿದ ವರಗಳಿಂದ ಆ ದುಷ್ಟ ದಾನವನಾದ ರಾವಣನು ಸುರಾಸುರರಿಂದಲೂ ಯಕ್ಷ ಗಂಧರ್ವರ ಕಿಂಕರ ಕಿಂಪುರುಷರಿಂದಲೂ ಹತನಾಗಲಾರನು ದೇವ, ಹತನಾಗಲಾರನು.
ದೇವೇಂದ್ರ, ಅಗ್ನಿ, ವರುಣ, ವಾಯು, ಯಮ ಅವನು ವರವನ್ನು ಕೋರಿದ ದಿನವೇ ನರನನ್ನು ವಾನರನ್ನು ಮರೆತು ಹೋದ.
ಪ್ರಭು,
ನಾನು ನರನಾಗಿ ಜನ್ಮ ತಾಳುತ್ತೇನೆ. ನೀವುಗಳು ನಿಮ್ಮ ನಿಮ್ಮ ಅಂಶಗಳಿಂದ ವಾನರರ ವೀರರಾಗಿ ಜನಿಸಿ ಆದಿಶೇಷನು, ಶಂಕು, ಚಕ್ರ ನನ್ನ ಮೂರು ಜನ ತಮ್ಮಂದಿರಾಗಿ ಉದ್ಭವಿಸುವವರು.
ಸ್ವಾಮಿ, ವೇದಾವತಿಯಾಗಿದ್ದಾಗ ನಾನು ರಾವಣನ ಸ್ಪರ್ಶದಿಂದ ಆ ಜನ್ಮದಲ್ಲಿ ಕಳಂಕಿತಳಾಗಿದ್ದೆ. ಈಗ ಸರಿಯಾದ ಸಮಯ. ಅಗ್ನಿಶುದ್ಧಿ ಹೊಂದಿ ಇನ್ನೊಂದು ಜನ್ಮವೆತ್ತುತ್ತೇನೆ. ಪವಿತ್ರ ಪುಣ್ಯ ಸುಜಾತಳಾಗಿ ರಾವಣನ ಬಾಳಿಗೆ ಮಗಳ ರೂಪದಲ್ಲಿ ಮೃತ್ಯುವಾಗುತ್ತೇನೆ. ನಿಮ್ಮ ಹಿಂದೆ ಜನ್ಮವೆತ್ತಲು ನನಗೆ ಆಶೀರ್ವದಿಸಿ.
ದೇವಿ, ನಿನ್ನ ಜನ್ಮದಿಂದ ಲೋಕ ಕಲ್ಯಾಣವಾಗಲಿ.
ಧನ್ಯೋಸ್ಮಿ ಪರಂಧಾಮ.
ಧನ್ಯೋಸ್ಮಿ ಪರಂಧಾಮ, ಧನ್ಯೋಸ್ಮಿ. ಏ ಲೋಕ ಬಾಂಧವ ಶತನಾಮಧಾರ ನಮಸ್ತೆ ಆದಿನಾರಾಯಣ. ದಯಾಮಯ ಪ್ರಭು ಶ್ರೀಹರಿ, ದಯಾಮಯ ಪ್ರಭು ಶ್ರೀಹರಿ, ಕಂಡೆವು ನಿನ್ನ ಕಂಡೆವು ನಿನ್ನ ಮಹಿಮೆಯ ಶೌರ್ಯ, ದಯಾಮಯ ಪ್ರಭು ಶ್ರೀಹರಿ. ದಯ ದಾನವ ವೈರಿ ಅಸುರ ಸಂಹಾರಿ ದೇವಾ, ದಾನವ ವೈರಿ ಅಸುರ ಸಂಹಾರಿ, ಲೋಕ ಕಲ್ಯಾಣಕ್ಕೆ ತೋರಿದೆ ದಾರಿ. ದೇವಾ, ಲೋಕ ಕಲ್ಯಾಣಕ್ಕೆ ತೋರಿದೆ ದಾರಿ, ದಯಾಮಯ ಪ್ರಭು ಶ್ರೀಹರಿ, ದಯಾಮಯ ಪ್ರಭು ಶ್ರೀಹರಿ. ಕಂಡೆವು ನಿನ್ನ ಮಹಿಮೆಯ ಶೌರ್ಯ, ದಯಾಮಯ ಪ್ರಭು ಶ್ರೀಹರಿ. ನಮಸ್ತೆ ಶಂಖ ಚಕ್ರ ಗದಾಧಾರೆ, ನಮಸ್ತೆ ಆದಿಕೇಶವ ಅವತಾರ, ನಮಸ್ತೆ ವಿರಾಟ ವಿಶ್ವರೂಪ ನಾರಾಯಣ.